ಅಹಿಂಸೆ ಎಂಬುದು ಮೊದಲ ಪುಷ್ಪ. ಅಹಿಂಸೆ ಎಂಬುದು ಮೊದಲ ಪುಷ್ಪ. ಇಂದ್ರಿಯ ನಿಗ್ರಹವೆಂಬುದು ದ್ವಿತೀಯ ಪುಷ್ಪ. ಸರ್ವಭೂತ ದಯಾ ಎಂಬುದು ತೃತೀಯ ಪುಷ್ಪ. ಸತ್ಯ ಪಾಲನೆ ಎಂಬುದು ಚತುರ್ಥ ಪುಷ್ಪ. ಪ್ರೀತಿ ಎಂಬುದು ಪಂಚಮ ಪುಷ್ಪ. ಕ್ಷಮಾಗುಣವೆಂಬುದು ಷಟ್ ಪುಷ್ಪ. ತಪಸ್ಸು ಎಂಬುದು ಸಪ್ತಮ ಪುಷ್ಪ. ಧ್ಯಾನವೆಂಬುದು ಅಷ್ಟಮ ಪುಷ್ಪ. ಈ ಅಷ್ಟಪುಷ್ಪಗಳು ಈ ಅಷ್ಟಪುಷ್ಪಗಳು ನಮ್ಮ ಇಷ್ಟಲಿಂಗ ರೂಪದ ಶಿವನಿಗೆ ನಮ್ಮ ಇಷ್ಟಲಿಂಗ ರೂಪದ ಶಿವನಿಗೆ ಬಲು ಇಷ್ಟವಯ್ಯ, ಬಲು ಇಷ್ಟವಯ್ಯ, ಅಪ್ರತಿಮ ಚೇತನ, ಅಪ್ರತಿಮ ಚೇತನ. ಭಾರತೀಯ ಸಂಸ್ಕೃತಿಯಲ್ಲಿ ಆ ಭಗವಂತನನ್ನು, ಅಗೋಚರವಾಗಿರುವಂಥ ಆ ಭಗವಂತನನ್ನು ನಿರಾಕಾರತ್ವದಲ್ಲಿ ಪೂಜೆ ಮಾಡಿ ಆ ಭಗವಂತನ ಒಲಿಮೆಯನ್ನು ಗಳಿಸಿಕೊಳ್ಳುವಂತಹದ್ದು ನಮ್ಮ ಪ್ರಾಚೀನ ಸಂಪ್ರದಾಯ. ಇದೊಂದು ಪರಂಪರೆ ನಮ್ಮಲ್ಲಿ ಇದೆ. ಅದಕ್ಕೆ ಅಷ್ಟವಿಧಾರ್ಚನೆ, ಷೋಡಶೋಪಚಾರ, ಹೀಗೆ ಬೇರೆ ಬೇರೆ ಬಗೆಯಾಗಿ ಮಾಡ್ತಾರೆ. ಈ ಪೂಜೆ ಅಥವಾ ಯಜ್ಞ ಮಾಡುವಂಥ ಪರಂಪರೆ ನಮ್ಮ ದೇಶದಲ್ಲಿ ಇದೆ. ಆದರೆ ಬಸವ ಸಿದ್ಧಾಂತಕ್ಕನುವರ್ತಿಯಾಗಿ ನಾವು ಮಾಡುವಂತಹ ಆ ಭಗವಂತನ ಮೇಲೆ ತೋರುವಂತಹ ಭಕ್ತಿ ಅಥವಾ ಪೂಜೆ ಅದು ಮೂಲತಃ ನಮ್ಮ ಮನಸ್ಸಿನ ನಿರ್ಮಲತ್ವವನ್ನು ತೋರಿಸುವಂತಿರಬೇಕು. ಬಹಿರುಪಚಾರದಲ್ಲಿ ಪುಷ್ಪಗಳ ಮೂಲಕವಾಗಿ, ವಿಭೂತಿಯ ಮೂಲಕವಾಗಿ, ಊದು ಬತ್ತಿಯ ಮೂಲಕವಾಗಿ, ಕರ್ಪೂರದ ಮೂಲಕವಾಗಿ, ದೀಪದ ಮೂಲಕವಾಗಿ, ಹೀಗೆ ಬೇರೆ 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 ಪೂಜಾ ವಿಧಿ ವಿಧಾನಗಳು ನಮ್ಮಲ್ಲಿ ಇವೆ, ಇಲ್ಲವೆಂದಲ್ಲ. ಇದರ ಮೂಲಕವಾಗಿ ಪೂಜೆ ಮಾಡುವಂತಹ ಪರಂಪರೆ ನಮ್ಮಲ್ಲಿ ಇದೆ. ಅದರ ಮೂಲಕವಾಗಿ ನಮ್ಮ ಭಕ್ತಿ ಭಾವವನ್ನು ವ್ಯಕ್ತ ಮಾಡುವ ಸಲುವಾಗಿ ಅವಕಾಶ ಇದೆ. ಅಷ್ಟೇ ಅಲ್ಲ, ಅನೇಕರು ಇಂತಹ ಬಹಿರ್ ಆಚರಣೆಯ ಮೂಲಕವಾಗಿ, ಇನ್ನು ಕೆಲವರು ಅದನ್ನು ಆಡಂಬರದ ಮೂಲಕವಾಗಿ ಮಾಡಿಕೊಂಡು ನಮ್ಮ ಮನಸ್ಸಿನ ಭಾವನೆಗಳನ್ನು, ಆ ಭಕ್ತಿ ಭಾವನೆಯನ್ನು ತೋರ್ಪಡಿಸುವಂತಹದ್ದು ನಮ್ಮಲ್ಲಿ ಸಾವಿರಾರು ವರ್ಷಗಳ ಮೂಲಕವಾಗಿ ಬೆಳೆದು ಬಂದಂತಹ ಒಂದು ಸಂಪ್ರದಾಯ.
ಆಡಂಬರದ ಪೂಜೆ, ಪೂಜೆ ಮಾಡಿಸುವುದು, ಮೂರ್ತಿ ಪೂಜೆ ಮಾಡುವಂತಹದ್ದು ಬಸವ ತತ್ವಕ್ಕೆ ವಿರುದ್ಧವಾಗಿರುವಂತಹದ್ದು. ಆ ಪರಮಾತ್ಮ ನಿರಾಕಾರ, ಅಗೋಚರ, ಅಪ್ರತಿಮ ಚೇತನ. ಹೀಗಿದ್ದ ಮೇಲೆ ಆತನನ್ನು ಕಲ್ಲು ಮಣ್ಣು ಮೂರ್ತಿಗಳಲ್ಲಿ ಪ್ರತಿಷ್ಠಾಪಿಸಿ, ಸ್ಥಾವರಗೊಳಿಸಿ, ದೇವಾಲಯಗಳಲ್ಲಿ ಬಂಧನಕ್ಕೆ ಒಳಪಡಿಸಿ ಪೂಜೆ ಮಾಡುವಂತಹದ್ದು ಬಸವ ಸಿದ್ಧಾಂತಕ್ಕೆ ವಿರುದ್ಧವಾಗಿರುವಂತಹದ್ದು. ಹೀಗಿದ್ದ ಮೇಲೆ ಅಲ್ಲಿ ಪೂಜೆ ಮಾಡುವ ಪ್ರಸಂಗ ಬರುವುದಿಲ್ಲ, ಪೂಜೆ ಮಾಡಿಸುವ ಪ್ರಸಂಗ ಬರುತ್ತದೆ. ಒಬ್ಬ ಪೂಜಾರಿ, ಒಬ್ಬ ಪುರೋಹಿತ, ಅವರ ಮೂಲಕವಾಗಿ ನಾವು ಗರ್ಭಗುಡಿಯಲ್ಲಿರುವಂತಹ ಆ ಮೂರ್ತಿಯ ಪೂಜೆ ಮಾಡುವಂತಹ ಪ್ರಸಂಗ ನಮ್ಮಲ್ಲಿ ಬರ್ತಾ ಇದೆ. ಪುರೋಹಿತರು ಆ ಮನೋಭಾವನೆಯನ್ನು ಬಿತ್ತಿ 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 ಬೆಳೆಸಿಬಿಟ್ಟಿದ್ದಾರೆ. ಪೂಜೆ ಮಾಡಿಸಬೇಕು. ಆ ಪೂಜೆಗಳಲ್ಲಿ ನೂರೆಂಟು ಬಗೆಯ ಪೂಜೆಗಳು, ಸಹಸ್ರ ಬಿಲ್ವಾರ್ಚನೆ, ಕೋಟಿ ಬಿಲ್ವಾರ್ಚನೆ, ಲಕ್ಷ ದೀಪೋತ್ಸವ, ಯಜ್ಞಯಾಗ ಮಾಡುವಂತಹದ್ದು, ಹೀಗೆ ಬಗೆ ಬಗೆಯಲ್ಲಿ ಬಗೆ ಬಗೆಯಲ್ಲಿ ಭಕ್ತರನ್ನು ಭ್ರಾಂತಿಗೊಳಿಸಿ, ಭ್ರಮೆಗೊಳಿಸಿ, ಅವರಿಗೆ ಭಯವನ್ನು ಉತ್ಪ ಹುಟ್ಟಿಸಿ, ದೇವರು ಎಂದರೆ ಭಯಗ್ರಸ್ತರಾಗಬೇಕು ಎನ್ನುವ ಮನೋಭಾವನೆಯಲ್ಲಿ, ಅದರ ಜೊತೆಗೆ ಸಂಸ್ಕೃತ ಭಾಷೆಯನ್ನು ದೇವಭಾಷೆ ಎಂದು ಗಣಿಸಿ, ಯಾರಿಗೂ ಅರ್ಥವಾಗದ ರೀತಿಯಲ್ಲಿ ಮಂತ್ರಗಳನ್ನು ಉಗ್ಗಡಿಸಿ, ಅದರ ಮೂಲಕವಾಗಿ ದೇವರು ಎಂದ ತಕ್ಷಣ ನಾವೆಲ್ಲ ನಡುಗಿ ನಡುಗಿ ನಿಲ್ ನಿಲ್ಲಬೇಕು, ಕೈ ಮುಗಿದು ನಿಲ್ಲಬೇಕು, ಭಯಗ್ರಸ್ತರಾಗಬೇಕು, ಪುರೋಹಿತರು ಹೇಳಿದಂತೆ ಕೇಳಬೇಕು. ಇದು ಪೂಜೆ ಮಾಡಿಸುವಂತಹದ್ದು ಸಲ್ಲದು. ಅದಕ್ಕಾಗಿ BASAVANNA ವರು ಉಳ್ಳವರು ಶಿವಾಲಯ ಮಾಡುವರು, ನಾನೇನು ಬಡವನಯ್ಯ, ಈ ದೇಹವೇ ದೇಗುಲವೆಂದು ಹೇಳಿದರು. ಈ ಕಾಯವೇ ದೇಗುಲ, ಶಿರವೇ ಹೊನ್ನ ಕಳಸ, ಕಾಲಕಂಬ, ಇವೆಲ್ಲ ತಾವು ಕೇಳಿದಂಥ ವಚನ ಇದು. ಹಾಗಾದರೆ ಇಲ್ಲೇ ನಿಜವಾದ ಪೂಜೆ ಅಂದರೆ ಏನು, ಹೇಗಿರಬೇಕು ಅನ್ನೋ ಬಗ್ಗೆ ನಾನಿಲ್ಲಿ ಈ ವಚನದ ಮೂಲಕವಾಗಿ ಸಂಕ್ಷಿಪ್ತವಾಗಿ ವಿಚಾರ ಮಾಡಲಿಕ್ಕೆ ಹೇಳ್ತಾ ಇದ್ದೇನೆ. ಅಹಿಂಸೆ ಎಂಬುದು ಮೊದಲ ಪುಷ್ಪ. ಬಹಿರ್ ಆಡಂಬರದ ಪೂಜೆ, ಬಹಿರ್ ಪೂಜೆ ಮಾಡುವಂತಹದ್ದು, ಸ್ಥಾವರ ಪೂಜೆ ಮಾಡುವಂತಹದ್ದು ಪ್ರತಿಯೊಬ್ಬ ಭಾರತೀಯರಲ್ಲಿ ಇದೊಂದು ಮನೆ ಮಾತಾಗಿಬಿಟ್ಟಿದೆ ಇದು. ಆದರೆ ಇದಕ್ಕಿಂತಲೂ ಮುಖ್ಯವಾಗಿರುವಂತಹದ್ದು ಬಸವಾದಿ ಶರಣರ ಪೂಜೆ ಮಾಡಿಕೊಳ್ಳುವ ಪರಂಪರೆ. ಹನ್ನೆರಡನೇ ಶತಮಾನದಲ್ಲಿ ಮೊತ್ತ ಮೊದಲು ಇಷ್ಟಲಿಂಗ ಪೂಜೆ ಮಾಡುವಂಥ ಒಂದು ಪರಿಕಲ್ಪನೆಯನ್ನು ತೋರಿಸಿಕೊಟ್ರಲ್ಲ, ಆ ಪೂಜೆಯ ವಿಷಯವಾಗಿ ನಾನಿಲ್ಲೇ ನಾಲ್ಕು ಮಾತು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಗರ ಪೂಜೆಗೆ ಮುಖ್ಯವಾಗಿ ಬೇಕಾಗಿರುವಂತಹದ್ದು ನಮ್ಮಲ್ಲಿ ಆಡಂಬ ಹೊರಗೊತ್ತಿರುವಂತಹದ್ದು ಹೂವು, ಪತ್ರಿ, ಊದು ಬತ್ತಿ, ಕರ್ಪೂರ, ನೈವೇದ್ಯಕ್ಕೆ, ಹೀಗೆ ಬೇರೆ ಬೇರೆ ಪರಿಕರಗಳನ್ನು ನಾವು ಜೋಡಿಸ್ತೇವೆ. ಇದಕ್ಕಿಂತಲೂ ಮುಖ್ಯವಾಗಿ ನಮ್ಮ ಮನಸ್ಸು ನಿರ್ಮಲವಾಗಿದ್ದಾಗ ಮಾತ್ರ ಆ ಪೂಜೆಗೆ ಮಹತ್ವವಿದೆ, ನಮ್ಮ ಭಕ್ತಿಗೆ ಮಹತ್ವವಿದೆ. ಹೌದಾ? ನಮ್ಮ ಆ ಪರಮಾತ್ಮನ ವರಿಮೆಯ ಬಗ್ಗೆ ನಾವು ಮಾಡುವಂತಹ ಪ್ರಾರ್ಥನೆ ಮುಖ್ಯವಾಗಿದೆ. ಇದನ್ನು ತಿಳ್ಕೊಳ್ಬೇಕಾದ್ರೆ ನಾವು ಹೆಂಗಿರ್ಬೇಕು? ಹಂಗಾರಲ್ಲಿ ಅಕ್ಕನ ಒಂದು ವಚನವನ್ನು ನಾವು ಉಲ್ಲೇಖ ಮಾಡ್ತಾ ಇದ್ದೇನೆ. ನಿಜವಾಗಿಯೂ ಶರಣರಾದಂಥ ವ್ಯಕ್ತಿಗಳು ಪೂಜೆ ಮಾಡಿಕೊಳ್ಳುವ ಪೂರ್ವದಲ್ಲಿ, ಪೂಜೆ ಮಾಡಿಕೊಳ್ಳುತ್ತಾ ಇರುವಾಗ ಅಷ್ಟ ಅಲ್ಲ, ಬದುಕಿನಲ್ಲಿ ಈ ರೀತಿಯಾಗಿದ್ದಾಗ ಮಾತ್ರ ಅದು ಪೂಜೆ ಆಗುತ್ತದೆ. ತನು ಶುಚಿ, ಮನಶುಚಿ, ನೋಡ್ರಿ ಹೇಗಿದೆ ಅದು. ನಡೆ ಶುಚಿ, ನುಡಿ ಶುಚಿ, ಭಾವಶುಚಿ. ನಡೆ ನುಡಿ ತನು ಮನ ಭಾವಗಳು, ಈ ಐದು ಕ್ರಿಯೆಗಳು ಶುಚಿಯಾಗಿದ್ದಾಗ ಅಂಥ ವ್ಯಕ್ತಿ ಪೂಜೆ ಮಾಡುವುದು ಹೇಗಪ್ಪ? ಇಂಥ ವ್ಯಕ್ತಿಯ ಬಗ್ಗೆ ಹೇಳುವಂಥ ಮಾತು ಇಲ್ಲಿ ಬರ್ತಾ ಇದೆ. ಈಗ ನೋಡ್ಕೊಳ್ಳೋಣ. ಈಗ ಅಹಿಂಸೆ ಎಂಬುದು ಮೊದಲ ಪುಷ್ಪ. ಮನುಷ್ಯನಲ್ಲಿ ಮೂರು ಗುಣಗಳಿವೆ, ಪ್ರತಿಯೊಬ್ಬರಲ್ಲಿಯೂ ಮೂರು ಗುಣಗಳದಾವು. ಒಂದು ತಾಮಸ ಗುಣ, ರಾಜಸ ಗುಣ, ಮತ್ತೊಂದು ಸಾತ್ವಿಕ ಗುಣ. ತಾಮಸ ಗುಣಿಗಳಾದಂಥ ವ್ಯಕ್ತಿಗಳಿಗೆ ಆಡಂಬರದ ಪೂಜೆಯಲ್ಲಿಯೇ ಮೈಮರೆಯುತ್ತಾರೆ. ರಾಜಸ ಗುಣಿಗಳು ಸಹಿತ ಆಡಂಬರದ ಪೂಜೆಯಲ್ಲೇ ಮೈಮರೆಯುತ್ತಾರೆ. ಲಕ್ಷ ದೀಪೋತ್ಸವವನ್ನು ಮಾಡಿಸುತ್ತಾರೆ, ಅಷ್ಟಾರು ಹರಕೆ ಹೊರುತ್ತಾರೆ, ಬಂಗಾರ ತೊಟ್ಲು ಕಟ್ತಾರೆ, ಕಿರೀಟ ಕೊಡ್ತಾರೆ, ನೂರೆಂಟು ಮೂರ್ತಿಗಳು ಪೂಜೆ ಮಾಡಿ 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 ತಮ್ಮ ಭಕ್ತಿಯನ್ನು ತೋರ್ಪಡಿಸ್ತಾರೆ. ಇದು ಮನುವಾದಿಗಳ, ಪುರೋಹಿತರ, ಕೋಮುವಾದಿಗಳ ಪೂಜಾ ಪರಿಕ್ರಮ. ಇದು ಸಲ್ಲದು. ಸಾಮಾನ್ಯ ಜನರಿಗೆ ಹದಿನೇಳನೇ ಶತಮಾನದಲ್ಲಿ, ಅದಕ್ಕಿಂತ ಪೂರ್ವದಲ್ಲಿ, ಇವತ್ತು ಕೆಲವು ಸಲ ಸಾಮಾನ್ಯ ಜನರಿಗೆ ಗರ್ಭಗುಡಿಯಲ್ಲಿ ಪ್ರವೇಶ ಮಾಡಲಿಕ್ಕೆ ಪುರೋಹಿತರು ಬಿಡುವುದಿಲ್ಲ. ಇದನ್ನು ಅರ್ಥ ಮಾಡಿಕೊಂಡಂಥ BASAVANNAವರು ಇವ್ಯಾವ ಗುಡಿ ಗುಂಡಾರಗಳೂ ಬೇಡ, ಹಾದಿ ಬೀದಿಯ ದೇವರುಗಳು ಬೇಡವೇ ಬೇಡ, ಆ ದೇವಾಲಯದ ಉಸಾಬರಿಯೇ ಬೇಡ ಅಂತ ತಿಳ್ಕೊಂಡು ಹೇಳಿ ಒಂದು ಕುರುಹನ್ನು ಕೊಟ್ಟರು, ಇಷ್ಟಲಿಂಗದ ಕುರುಹನ್ನು ಕೊಟ್ಟರು. ಇಷ್ಟಲಿಂಗದ ಕುರುವಿನ ಮೂಲಕವಾಗಿ ಪೂಜೆ ಮಾಡುವಂತಹ ಒಂದು ಪರಿಕಲ್ಪನೆಯನ್ನು ಮೊತ್ತ ಮೊದಲು ತೋರಿಸಿಕೊಟ್ಟಂಥ ವ್ಯಕ್ತಿಗಳು BASAVANNAನವರು. ನೂರಾರು ಶರಣರು, ಸಾವಿರಾರು ಶರಣರು, ಏಳು ಎಪ್ಪತ್ತು ಅಮರಗಣಗಳು, ಲಕ್ಷ್ಮೀ ತೊಂಬತ್ತಾರು ಸಾವಿರ ಜನಗಳು, ಪ್ರತಿಯೊಬ್ಬರೂ ಯಾರು ಲಿಂಗಧಾರಿಗಳಾಗಿರ್ತಾರೆಯೋ ಎಲ್ಲರೂ ಇಷ್ಟಲಿಂಗ ಪೂಜೆ ಮಾಡುವಂತಹ ಒಂದು ವಿಶಿಷ್ಟವಾದ ಪೂಜಾ ಪದ್ಧತಿಯನ್ನು, ಪೂಜೆ ಮಾಡಿಕೊಳ್ಳುವ ಪದ್ಧತಿಯನ್ನು ನೆನ್ಪಿಟ್ಕೊಳ್ಬೇಕು. ಪೂಜೆ ಮಾಡಿಕೊಳ್ಳುವ ಪದ್ಧತಿಯನ್ನು ಮೊತ್ತ ಮೊದಲು BASAVANNAನವರು ತೋರಿಸಿಕೊಟ್ಟರು. ಸ್ವತಃ ನಾವೇ ಪೂಜೆ ಮಾಡಿಕೊಳ್ಳಬೇಕು, ಆ ಪರಮಾತ್ಮನ ಬಗ್ಗೆ ಧ್ಯಾನಿಸಬೇಕು. ಮೀಡಿಯೇಟರ್ ಮೂಲಕವಾಗಿ, ಏಜೆಂಟರ ಮೂಲಕವಾಗಿ, ಪೂಜಾರಿಗಳ ಮೂಲಕವಾಗಿ ಮಾಡುವಂಥದ್ದು ಪೂಜೆ ಅಲ್ಲವೇ ಅಲ್ಲ. ಅಷ್ಟೇ ಅಲ್ಲ, ಆ ಪೂಜೆ ಮಾಡಿಸುವುದರಿಂದ ಭಕ್ತರಿಗೆ ಯಾವುದೇ ಲಾಭ ಇಲ್ಲವೇ ಇಲ್ಲ.
ಯಾವುದೇ ಫಲ ಇಲ್ಲವೇ ಇಲ್ಲ. ಅದಕ್ಕಾಗಿ ನಾನು ಹೇಳುವಂತಹದ್ದು, ಲೋಕದ ಚೇಷ್ಟೆಗೆ ರವಿ ಬೀಜವಾದಂತೆ ಕರ್ಣಂಗಳ ಚೇಷ್ಟೆಗೆ ಮನವೇ ಬೀಜ. ಎನಗೆ ಇರುವುದಂದು ಒಂದು ಮನ, ಆ ಮನವನ್ನು ನಿನ್ನೆ ಕಡೆ ಕೊಟ್ಟ ಮೇಲೆ ಇನ್ನು ಏವೇನಪ್ಪ ನಾನು ಚನ್ನಮಲ್ಲಿಕಾರ್ಜುನ ಅಕ್ಕ ಮಹಾದೇವಿ ಮಾತಿದು. ಅಂದರೆ ನಿಷ್ಠೆಯಿಂದ ಪೂಜೆ ಮಾಡಿಕೊಳ್ಳುವಂತಹದ್ದು. ಆ ಪರಿಕ್ರಮದ ಬಗ್ಗೆ ಇಲ್ಲಿ ಕೆಲವು ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ ನಾವು. ಅಂದರೆ ತಾಮಸ ಗುಣಿಗಳು ರಾಜಸ ಗುಣಿಗಳು ಪೂಜೆ ಮಾಡುವಂತಹದ್ದು ಕೇವಲ ಆಡಂಬರದ ಪೂಜೆ ಆಗುತ್ತದೆ. ಸಾತ್ವಿಕ ಮನಸ್ಸಿನ ಪೂಜೆ ಅವು ನೋಡ್ಕೊಂಡು ಹೇಗದವು, ಅದು ಇಷ್ಟಲಿಂಗ ಪೂಜೆ ಆಗಿರಬಹುದು. ಅದರ ಮುಂದಿನ ಪರಿಕಲ್ಪನೆ ಇದೆ ನಮ್ಮಲ್ಲಿ ಇಷ್ಟಲಿಂಗ, ಪ್ರಾಣಲಿಂಗ, ಭಾವಲಿಂಗ, ಹೌದಾ? ಹಾಗಾದ್ರೆ ಇಲ್ಲಿ ಈ ಇಷ್ಟಲಿಂಗದ ಮೂಲಕವಾಗಿ ಹೊರಗಿಂದ ಕುರುಹರ ಪೂಜೆ ಮಾಡುವಂತಹದ್ದು. ಪ್ರಾಣಲಿಂಗ, ಲಿಂಗವೇ ಪ್ರಾಣ, ಪ್ರಾಣವೇ ಲಿಂಗ, ಭಾವನೆಯಲ್ಲಿಯೇ ಆ ಪರಮಾತ್ಮನನ್ನು ಕಂಡುಕೊಳ್ಳುವಂತಹದ್ದು, ಹೌದಾ? ಈ ರೀತಿ ಅದು. ಹಾಗಾದ್ರೆ ಇಲ್ಲಿ ಈ ಜಡ ವಸ್ತುಗಳನ್ನ ಪೂಜೆ ಮಾಡುವುದಕ್ಕಿಂತಲೂ ಚೇತನ, ಅಪ್ರತಿಮ ಚೇತನನಾಗಿರುವಂಥ ಪರಮಾತ್ಮನನ್ನು ಧ್ಯಾನಿಸಬೇಕಾಗಿದ್ದರೆ ನಾವು ಈ ರೀತಿಯಾಗಿ ಧ್ಯಾನಿಸಬೇಕು. ಹೇಗೆ? ನಮ್ಮಲ್ಲಿ ಮಾನವೀಯ ನೈತಿಕ ಮೌಲ್ಯಗಳನ್ನು ಉಳಿಸಿಕೊಳ್ಳಬೇಕು. BASAVANNA ನವರ ಕಳಬೇಡ ಕೊಲಬೇಡ ಮುನಿಯಬೇಡ ಎನ್ನುವ ವಚನ ಇದೆಯಲ್ಲ, ಆ ವಚನಕ್ಕೆ ಹಿನ್ನೆಲೆಯಾಗಿ ನಾನು ಈ ವಚನ ರಚನೆ ಮಾಡಿದ್ದೇನೆ. ಅಂದರೆ ನಿಜವಾದ ಪೂಜೆ ಅಂದರೆ ಏನಪ್ಪ ಹಂಗಾರ? ಈ ಆಡಂಬರದ ಪೂಜೆ ನಿಮಿತ್ತ ಮಾತ್ರ ಅಷ್ಟೇ. ಹೀಗಿದ್ದ ಮೇಲೆ ನೋಡ್ಕೊಳ್ಳಿ, ಅಹಿಂಸೆ ಎಂಬುದು ಮೊದಲ ಪುಷ್ಪ. ಹಾಗಾದ್ರೆ ಮನುಷ್ಯ ಅಹಿಂಸಾವಾದಿಯಾಗಿರಬೇಕು, ಹಿಂಸೆ ಸಲ್ಲದು, ಅದನ್ನು BASAVANNA ನವರು ಕೊಲಬೇಡ ಎಂದು ಹೇಳುತ್ತಾರೆ, ಹೌದಾ? ಹಂಗಾರೆ ಅಹಿಂಸೆ, ಮಹಾವೀರನ ಅಹಿಂಸೆ ಏನಿದೆಯಲ್ಲ ಅದು ನಿಜವಾಗಿಯೂ ನಾವು ಅಹಿಂಸಾವಾದಿಗಳಾಗಬೇಕು, ಹಿಂಸಾವಾದಿಗಳಾಗಕೂಡದು. ಹಿಂಸೆಯಿಂದ ನಾನು ಕ್ರುದ್ಧನಾಗುತ್ತೇನೆ, ಸಮಾಜವು ಸಹಜವಾಗಿ ಕ್ಷೋಭೆಗೆ ಒಳಗಾಗ್ತಾ ಇದೆ. ಅದಕ್ಕಾಗಿ ಅಹಿಂಸೆ ಎನ್ನುವಂತಹದ್ದೇ ಒಂದು ನಿಜವಾದ ಪುಷ್ಪ. ಆಡಂಬರದಲ್ಲಿ ಪೂಜೆ ಮಾಡುವಂತಹ ಪುಷ್ಪ ಬಾಡಿ ಹೋಗುತ್ತದೆ, ಆದರೆ ಇಲ್ಲಿ ಅಹಿಂಸೆ ಎನ್ನುವ ಪುಷ್ಪ ಏನಿದೆಯಲ್ಲ ಇದು ಎಂದಿಗೂ ಬಾಡುವುದೇ ಇಲ್ಲ, ಬಾಡುವುದೇ ಇಲ್ಲ, ಬಾಡುವುದಿಲ್ಲ. ಇಂದ್ರಿಯ ನಿಗ್ರಹವೆಂಬುದು ದ್ವಿತೀಯ ಪುಷ್ಪ. ನಮ್ಮಲ್ಲಿ ಪಂಚೇಂದ್ರಿಯಗಳಿಗೆ ನಾವು ಒಳಗಾಗಿದ್ದೇವೆ. ಅದನ್ನೇ ಅಕ್ಕಮಾದೇವಿ ಭಾಳ ಹೇಳ್ತಾಳ, ಕರ್ಣಂಗಳ ಚೇಷ್ಟೆಗೆ ಮನವೇ ಬೀಜ. ಕರ್ಣಂಗಳು ಕಣ್ಣು, ಕಿವಿ, ಮೂಗು, ನಾಲಿಗೆ, ತ್ವಚಗಳೇನದಾವಲ್ಲ ಇವೆಲ್ಲವೂ ಮನಸ್ಸೇ ಅದಕ್ಕೆ ಕಾರಣ. ಹಂಗಾರೆ ಇದನ್ನು ಇಂದ್ರಿಯ ನಿಗ್ರಹ ಮಾಡಿಕೊಳ್ಳುವಂತಹದ್ದೇ ನಿಜವಾದ ಎರಡನೇ ಪುಷ್ಪ. ಆ ಪಂಚೇಂದ್ರಿಯಗಳ ಬಯಕೆಯನ್ನು ಹತ್ತಿಕ್ಕಿ ಮುರಿದು ಇಕ್ಕಿ, ಅಕ್ಕ ಮಾದೇವಿ ಮಾತಿನಲ್ಲಿ ಮುರಿದು ಇಕ್ಕಿ ನಾವು ಆ ಮಲ್ಲಿಕಾರ್ಜುನನ ನೆನೆಯಬೇಕು. ಅದು ನಿಜವಾಗಿಯೂ ದ್ವಿತೀಯ ಪುಷ್ಪ. ಅಂದರೆ ಪಂಚೇಂದ್ರಿಯಗಳೆಲ್ಲವನ್ನೂ ನಮ್ಮ ಅಧೀನದಲ್ಲಿಟ್ಟುಕೊಳ್ಳಬೇಕು, ಇಂದ್ರಿಯಗಳೆಲ್ಲವನ್ನೂ ನಿಗ್ರಹ ಮಾಡಿಕೊಳ್ಳಬೇಕು, ಆ ಇಂದ್ರಿಯಗಳ ಆಸೆ ಆಕಾಂಕ್ಷೆಗಳೆಲ್ಲಕ್ಕೂ ತಣ್ಣೀರು ಎರಚಬೇಕು.
ಹಾಗಿದ್ದಾಗ ಮಾತ್ರ ಅದು ನಿಜವಾಗಿಯೂ ಎರಡನೇ ಹೂವು ಅದೇ, ಎರಡನೇ ಪುಷ್ಪ ಅದೇ. ಸರ್ವಭೂತ ದಯ ಎಂಬುದು ತೃತೀಯ ಪುಷ್ಪ, BASAVANNA ನವರ ಮಾತು. ಸಕಲ ಜೀವಾತ್ಮರಿಗೆ ಜೀವಾವಳಿಗೆ ಲೇಸನೆ ಬಯಸುವವ. ನೋಡ್ರಿ, ಸಕಲ ಈ ಸೃಷ್ಟಿಯಲ್ಲಿ ಉತ್ಪ ಇರುವಂಥ ಎಲ್ಲ ಜೀವಿಗಳಿಗೂ ಅವುಗಳ ಕಲ್ಯಾಣವನ್ನೇ ಕ್ಷೇಮವನ್ನೇ ಬಯಸುವಂತಹದ್ದು ನಿಜವಾಗಿಯೂ ಬಸವ ತತ್ವ ಅನುಯಾಯಿಗಳ ಕರ್ತವ್ಯ. ಅದೇ ಧರ್ಮ, ಹೌದಾ, ಅದೇ ಸಿದ್ಧಾಂತ. ಹೀಗಿದ್ದ ಮೇಲೆ ಸರ್ವಭೂತ ದಯ, ಈ ಪಂಚಭೂತಗಳಿಂದ ಒಳಗೂಡಿರುವಂಥ ಎಲ್ಲ ಜೀವರಾಶಿಗಳಿಗೂ ಒಳ್ಳೆಯದನ್ನೇ ಬಯಸುವಂತಹದ್ದು, ಅದು ನಿಜವಾಗಿಯೂ ಮೂರನೆಯ ಪುಷ್ಪ. ಸತ್ಯ ಪಾಲನೆ ಎಂಬುದು ಚತುರ್ಥ ಪುಷ್ಪ. ನೋಡ್ರಿ, ಪ್ರಾಮಾಣಿಕತೆ, ಸತ್ಯ ನುಡಿಯುವುದೇ ಸ್ವರ್ಗಲೋಕ, ಮಿಥ್ಯೆ ನುಡಿಯುವುದೇ ನರಕಲೋಕ. ಯಾರು ಪ್ರಾಮಾಣಿಕವಾಗಿ ಏನು ಮಾತನಾಡುತ್ತಾರೆಯೋ ಆ ವ್ಯಕ್ತಿಯ ಮನಸ್ಸು ನಿಜವಾಗಿಯೂ ಸಂತೋಷವಾಗಿರುತ್ತದೆ. ಸುಳ್ಳು ಹೇಳುವ ವ್ಯಕ್ತಿಯ ಮನಸ್ಸು ಯಾವಾಗಲೂ ಹುಳ್ಳುಳ್ಳಾಗಿರುತ್ತದೆ. ಕಳ್ಳನ ಜೀವ ಹುಳ್ಳುಳ್ಳಗೆ ಎನ್ನುವ ರೀತಿಯಲ್ಲಿ, ಹೌದಾ? ಈ ರೀತಿಯಾಗಿ ಹೆಂಗಾರ ಪ್ರಾಮಾಣಿಕತೆ, ಸತ್ಯವನ್ನೇ ನುಡಿಯುವಂತಹದ್ದು, ಅದು ನಿಜವಾಗಿಯೂ ಅವನ ನೈತಿಕ ಪ್ರಜ್ಞೆ, ನೈತಿಕ ಮೌಲ್ಯ. ಮೊದಲನೇದು ಅಹಿಂಸೆ, ಎರಡನೆಯದು ಪಂಚೇಂದ್ರಿಯಗಳನ್ನು ನಿಗ್ರಹಿಸುವಂತಹದ್ದು, ಮೂರನೆಯದು ಸಕಲ ಜೀವಾತ್ಮರಿಗೆ ಲೇಸನ್ನೇ ಬಯಸುವಂತಹದ್ದು, ನಾಲ್ಕನೆಯದು ಸತ್ಯ ಪರಿಪಾಲನೆ ಮಾಡುವಂತಹದ್ದು. ಇದು ನಾಲ್ಕನೇ ಪುಷ್ಪ, ನಾಲ್ಕನೇ ಹೂವು. ಆ ಇಷ್ಟಲಿಂಗಕ್ಕೆ ಈ ರೀತಿಯಾಗಿ ಆ ಪುಷ್ಪಗಳನ್ನು ಏರಿಸಿ ಏರಿಸಿ ಪೂಜೆ ಮಾಡುವಂತಹದ್ದು. ಬಾಡದೇ ಇರುವ ಪುಷ್ಪಗಳು ತನು ಮನದಿಂದ, ದೈಹಿಕವಾಗಿ ಮಾನಸಿಕವಾಗಿ ಅಷ್ಟೇ ಅಲ್ಲ, ಭಾವನಾತ್ಮಕವಾಗಿ ಪೂಜೆ ಮಾಡುವಂಥ ಒಂದು ಪರಿಕರ. ಕ್ಷಮಾಗುಣ ಪ್ರೀತಿ ಎಂಬುದು ಪಂಚಮ ಪುಷ್ಪ. ಪ್ರೀತಿ ಎಂಬುದು ಈ ಎಲ್ಲ ಸಮಾಜದಲ್ಲಿರುವಂಥ ಎಲ್ಲ ಜೀವಿಗಳನ್ನು ಪ್ರೀತಿಯಿಂದ ಮಾಡುವಂಥ ನೋಡುವಂಥದ್ದು. ಅಷ್ಟೇ ಅಲ್ಲ, ಪ್ರತಿಯೊಬ್ಬ ವ್ಯಕ್ತಿಯನ್ನು ನಾವು ಪ್ರೀತಿಯಿಂದ ಮಾತಾಡಿಸುವಂಥದ್ದು. ಆ ತಾಯಿ ಇರಲಿ, ತಂದೆ ಇರಲಿ, ನೆರೆಹೊರೆ ಇರಲಿ, ಯಾರೇ ಇರವಲ್ಲರಕ ಪ್ರತಿಯೊಬ್ಬರನ್ನು BASAVANNA ನವರು ಹೇಳುವ ರೀತಿಯಲ್ಲಿ ಇವನಾರವ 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 ಎನ್ನದೇ ಇವ ನಮ್ಮವ ಇವ ನಮ್ಮವ ಎನ್ನುವ ರೀತಿಯಲ್ಲಿ ಜಂಗಮವನ್ನು, ಸಮಾಜವನ್ನು ಪ್ರೀತಿಸಬೇಕು. ಅದು ನಿಜವಾಗಿಯೂ ಐದನೆಯ ಪುಷ್ಪ. ಕ್ಷಮಾಗುಣವೆಂಬುದು ಷಟ್ ಪುಷ್ಪ. ಯೇಸು ಕ್ರಿಸ್ತನಂತೆ ತಪ್ಪು ಮಾಡಿದ ವ್ಯಕ್ತಿಯನ್ನು ಕ್ಷಮಿಸುವಂತಹದ್ದು. ಯಾವುದೇ ವ್ಯಕ್ತಿ ಇರಲಿ, ನಮ್ಮಲ್ಲಿ ಯಾವುದೇ ವ್ಯಕ್ತಿಯನ್ನು ಕ್ಷಮಿಸುವ ಪ್ರಸಂಗ ಬಂದುದಾಗೆ ಅವರನ್ನು ಕ್ಷಮಿಸಬೇಕೇ ಹೊರತು ಅದನ್ನು ನಾವು ತಿರಸ್ಕರಿಸಿ ಅವರಿಗೆ ಶಿಕ್ಷೆ ಕೊಡುವಂಥದ್ದು ತಪ್ಪು. ಹೇಗೆಂದರೆ ಬುದ್ಧ ಅಂಗುಲಿಮಾಲಾನನ್ನು ಕ್ಷಮಿಸಿದಂತೆ.
ಯೇಸು ಕ್ರಿಸ್ತ ಒಬ್ಬ ವೇಶ್ಯೆಯನ್ನು ಕ್ಷಮಿಸಿದಂತೆ ನಮ್ಮ ಮನೆಯಲ್ಲಿ, ನಮ್ಮ ನೆರೆಹೊರೆಯಲ್ಲಿ, ನಮ್ಮ ಸಮಾಜದಲ್ಲಿ ಆಗುವ ತಪ್ಪು ತಡೆಗಳಿಗೆ ನಡೆವರೆಡಹದೆ ಕುಳಿತವರೆಡಹುವರೇ ಎನ್ನುವ ರಾಘವಂಕನ ಮಾತಿನಂತೆ ಮನುಷ್ಯರಾದ ವ್ಯಕ್ತಿ ತಪ್ಪಾಗಿ ನಡೆಯುವಂತಹದ್ದು ಉಂಟು. ಆ ತಪ್ಪಿಗೆ ಶಿಕ್ಷೆ ಮುಖ್ಯವಲ್ಲ. ಆ ತಪ್ಪಿಗೆ ಶಿಕ್ಷೆ ಕೊಡುವುದಕ್ಕಿಂತ ಮೊದಲು ಕ್ಷಮಾಗುಣದಿಂದ ಅವನ ಮನಸ್ಸನ್ನು ಪರಿವರ್ತನೆ ಮಾಡಲಿಕ್ಕೆ ಸಾಧ್ಯವಾಗಿದೆ. ಅಂಗುಲಿ ಮಾಲನನ್ನು ಮಾನಸಿಕವಾಗಿ ಪರಿವರ್ತನೆ ಮಾಡಿದ ನಮ್ಮ ಬುದ್ಧ. ಅದೇ ರೀತಿಯಾಗಿ ಯೇಸು ಕ್ರಿಸ್ತ ಅವನ ಮನೋಭಾವನೆ, BASAVANNA ನವರು ಸಹಿತ ಅದೇ ರೀತಿಯಾಗಿದ್ದರು. ಅಂದರೆ ಹೀಗಿಲ್ಲೇ ಕ್ಷಮಾಗುಣವೆಂಬುದು ಷಟ್ಪುಷ್ಪ, ತಪಸ್ಸು ಎಂಬುದು ಸಪ್ತಮ ಪುಷ್ಪ. ತಪಸ್ಸು ಅಂದ ತಕ್ಷಣ ಹೋಗಿ ಅಡವ್ಯಾಗ ಹೋಗಿ ತಪಸ್ಸು ಮಾಡೋದು ಮುಖ್ಯ ಅಲ್ಲ, ಅಲ್ಲಿ ಕಾಡಿನಾಗ ಹೋಗಿ ಕೂತ್ಕೊಂಡು ಧ್ಯಾನ ಮಾಡೋದು ಮುಖ್ಯ ಅಲ್ಲ. ತಪಸ್ಸು ಅಂದರೆ ಯಾವ ಅಪ್ರತಿಮ ಚೇತನನ್ನು ನೀವು ಧ್ಯಾನ ಮಾಡುತ್ತೀರೋ, ಯಾವ ಅಪ್ರತಿಮ ಚೇತನನ್ನು ನೀವು ನಂಬಿಕೊಂಡಿದ್ದೀರೋ, ಯಾವ ದೇವರನ್ನು ನೀವು ನಂಬಿಕೊಂಡಿದ್ದೀರೋ, ಯಾವ ಹೆಸರಿಂದ ಕರೆಯುತ್ತೀರೋ ಆ ದೇವರ ಮೂಲಕವಾಗಿ ನಿಷ್ಠೆಯಿಂದ, ಭಕ್ತಿಯಿಂದ, ಶ್ರದ್ಧೆಯಿಂದ, ವಿಶ್ವಾಸದಿಂದ ದೇವರು ಒಬ್ಬನೇ, ಮನುಷ್ಯ ಕುಲ ಒಂದೇ, ಜಗತ್ತು ಒಂದೇ ಎನ್ನುವ ಮನೋಭಾವನೆಯನ್ನು ಅರ್ಥ ಮಾಡಿಕೊಂಡು ಆ ಪರಮಾತ್ಮನ ಅಗೋಚರವಾಗಿರುವ ಅಪ್ರತಿಮನಾಗಿರುವಂತಹ ಜಗದಗಲ ಮುಗಿಲಗಲ ಮಿಗಿಯಾಗಲ ನಿಮ್ಮಗಲ ಇಂಥ ಈ ವ್ಯಕ್ತಿಯನ್ನು ನಾವು, ಆ ಪರಮಾತ್ಮನನ್ನು ನಾವು ನಿಷ್ಠೆಯಿಂದ ಸಹಜವಾಗಿ ಆ ಪರಮಾತ್ಮನನ್ನು ಧ್ಯಾನಿಸುವಂತಹದ್ದೇ ತಪಸ್ಸು. ಅಡವಿಯಲ್ಲಿ ಹೋಗಿ ಕುಳಿತುಕೊಂಡು ಗಿಡದ ಮರೆಗೆ ವೈರಾಗ್ಯದಿಂದ ಪೂಜೆ ಮಾಡುವುದು ಅಷ್ಟೇ ಅಲ್ಲ, ನೀವು ಮನೆಯಲ್ಲೇ ಇದ್ದುಕೊಂಡು ಮನೆ ಮನೆಗಳಲ್ಲಿ ಮನೆ ಮನೆಗಳಲ್ಲಿ ಆ ಇಷ್ಟಲಿಂಗ ಪೂಜೆಯನ್ನು ನಿಷ್ಠೆಯಿಂದ ಮಾಡುವಂಥದ್ದೇನಿದೆಯಲ್ಲ ಅದು ನಿಜವಾಗಿಯೂ ತಪಸ್ಸು. ಚಾಚು ತಪ್ಪದೆ ಸರಿಯಾದ ಸಮಯಕ್ಕೆ ಹೋಗುವಂತಹದ್ದು, ಅತ್ಯಂತ ಸರಳವಾಗಿ ಪೂಜೆ ಮಾಡುವಂತಹದ್ದು, ಆ ಇಷ್ಟಲಿಂಗ ಕುರುವಿನ ಮೂಲಕವಾಗಿ ಅರಿವು ಪಡೆದುಕೊಳ್ಳುವ ಸಲುವಾಗಿ ಪ್ರಯತ್ನ ಪಡುವಂತಹದ್ದು, ಶರಣರ ವಚನವನ್ನು ಅಧ್ಯಯನ ಮಾಡುವಂತಹದ್ದು, ಶರಣರ ವಚನವನ್ನು ಪಠಿಸುವಂತಹದ್ದು, ಅದು ನಿಜವಾಗಿಯೂ ನಿತ್ಯ ಕ್ರಮವಾಗಬೇಕು. ಅದು ಒಂದು ತಪಸ್ಸು. ಅತಿ ಸುಲಭವಾಗಿ ಹೇಳಬೇಕೆಂದರೆ, ನಾನು ಒಂದು ವರ್ಗಕ್ಕೆ ಪಾಠ ಮಾಡಬೇಕಾಗಿದ್ದರೆ ಮೊದಲು ಆ ಪಾಠದ ವಿಷಯವನ್ನು ಸರಿಯಾಗಿ ನೂರಕ್ಕೆ ನೂರು ಅರ್ಥವಾಗುವ ರೀತಿಯಲ್ಲಿ ನಾನು ಮೊದಲು ಪಠಿಸಬೇಕು, ನಾನು ಅರ್ಥ ಮಾಡಿಕೊಳ್ಳಬೇಕು, ಅರ್ಥ ಮಾಡಿಕೊಂಡು ಪಾಠ ಮಾಡಬೇಕು. ಅದು ತಪಸ್ಸು. ಒಬ್ಬ ರೈತ ರಂಟೆಯನ್ನು ಹೊಡೆಯುತ್ತಾನೆ, ನೇಗಿಲು ಹೊಡೆಯುತ್ತಾನೆ, ಅದನ್ನು ನೇರವಾಗಿ ಹೊಡೆಯಬೇಕು, ಅಷ್ಟೇ ಅಲ್ಲ ಹದವಾಗುವಂಥ ಹೊಡೆಯಬೇಕು, ಅದೊಂದು ತಪಸ್ಸು. ಕಾಯಕವೇ ಒಂದು ತಪಸ್ಸು ಎನ್ನುವ ಮನೋಭಾವನೆಯಲ್ಲಿ ನಾವು ಇರಬೇಕು, ಅದು ನಿಜವಾಗಿಯೂ ನಿಷ್ಠೆ. ಇದು ಸಪ್ತಮ ಪುಷ್ಪ, ಏಳನೇ ಪುಷ್ಪ. ಧ್ಯಾನವೆಂಬುದು ಅಷ್ಟಮ ಪುಷ್ಪ. ಧ್ಯಾನವೆಂಬುದು ನಿತ್ಯ ನಿರಂತರವಾಗಿ ಆ ಅಪ್ರತಿಮ ಚೇತನ ಒಬ್ಬನೇ ದೇವರು, ಎನ್ನುವುದನ್ನು ನೆನಹಿನಲ್ಲಿ, ಮನದಲ್ಲಿ, ಭಾವನೆಗಳಲ್ಲಿ, ವಿಚಾರಗಳಲ್ಲಿ ಎಲ್ಲ ಕಡೆಗೂ ಆತನೇ ವ್ಯಾಪಿಸಿದ್ದಾನೆ. ಅದನ್ನೇ BASAVANNA ವರು ಹೇಳುತ್ತಲ್ಲೇ, ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ಎನಗೆ ನೀನಲ್ಲದೆ ಮತ್ತಾರು ಇಲ್ಲವಯ್ಯ, ಹಾಲಲ್ಲದ್ದು ನೀರದ್ದು ಕೂಡಲ ಸಂಗಮ ದೇವ ಎನ್ನುವ ಮಾತಿನಲ್ಲಿದೆಯಲ್ಲ. ಈ ನಿಷ್ಠೆಯನ್ನು ಇಟ್ಟುಕೊಂಡಂತಹ ವ್ಯಕ್ತಿಗಳಿಗೆ ಮಾತ್ರ ಇದು ಅದು ನಿಜವಾಗಿಯೂ ಧ್ಯಾನವಾಗುತ್ತದೆ. ಏಕನಿಷ್ಠೆಯಿಂದ ಬರುವಂತಹದ್ದು. ನೀವು ಸತತವಾಗಿ ಮನಸ್ಸಿನಲ್ಲಿ ಅಪ್ರತಿಮ ಚೇತನ, ಅಪ್ರತಿಮ ಚೇತನ ಅಥವಾ ಕೂಡಲ ಸಂಗಮ ದೇವ, ಕೂಡಲ ಸಂಗಮ ದೇವ ಎನ್ನುವ ಮನೋಭಾವನೆಯನ್ನು ಇಟ್ಟುಕೊಂಡು ನಾವು ಪೂಜೆ ಮಾಡುತ್ತಾ ಧ್ಯಾನಿಸುತ್ತಾ ಕುಳಿತುಕೊಂಡಾಗ, ನೆನೆಸುತ್ತಾ ಕುಳಿತುಕೊಂಡಾಗ, ಓಂ ನಮಃ ಶಿವಾಯ ಎನ್ನುವ ಮಂತ್ರವನ್ನು ಹೇಳ್ತಾ ಕೂತಾಗ ಸಹಜವಾಗಿ ಅದೇ ಧ್ಯಾನವಾಗುತ್ತದೆ. ಅಂದರೆ ಇಷ್ಟೇ, ಮತ್ತೊಂದು ವಿಚಾರ ತಿಳಿಯದ ರೀತಿಯಲ್ಲಿ ಅದನ್ನು ಬಸವಾದಿ ಶರಣರ ವಚನಗಳಲ್ಲಿ ಮೂಲಕವಾಗಿ ಹೇಳಬೇಕೆಂದರೆ ಶಿವಯೋಗದಲ್ಲಿ, ಶಿವಯೋಗ ಎಂದರೆ ನಿಷ್ಠೆಯಿಂದ ಇಷ್ಟಲಿಂಗವನ್ನು ಪೂಜೆ ಮಾಡುವಂಥ ಒಂದು ಪರಿಕ್ರಮ, ಅದೇ ನಿಜವಾಗಿಯೂ ಧ್ಯಾನ, ಅದೇ ತಪಸ್ಸು. ಹೌದಾ? ಹಾಗಾದ್ರೆ ಹೀಗೆ ಆ ಧ್ಯಾನವೆಂಬುದು ಅಷ್ಟಮ ಪುಷ್ಪ, ಎಂಟನೆಯ ಹೂವು, ಅಷ್ಟಪೂಜಾ ವಿಧಾರ್ತನೆ. ಹಾಗಾದರೆ ಇಲ್ಲೇ ಈ ಅಷ್ಟಪುಷ್ಪಗಳು, ಬಾಡದೇ ಇರುವಂತಹ ಈ ಹೂಗಳು ಅಂದರೆ ಮನುಷ್ಯನ ನಿರ್ಮಲ ಮನಸ್ಸಿನ ನೈತಿಕ ಮೌಲ್ಯಗಳು. ಈ ಮರ್ತ್ಯಲೋಕದಲ್ಲಿ ಬದುಕಬೇಕಾಗಿರುವಂತಹ ನಾವು, ಈ ಮರ್ತ್ಯದಲ್ಲಿ ಅಮರ್ತ್ಯವನ್ನು ಕಾಣಬೇಕಾದಂತಹ ಈ ನಾವು ಈ ಸಾತ್ವಿಕ ಗುಣಗಳನ್ನು ಸಾತ್ವಿಕ ಗುಣಗಳನ್ನು ಬೆಳೆಸಿಕೊಂಡು ಅದರ ಮೂಲಕವಾಗಿ ನಾವು ಭಗವಂತನ ನೆನೆಯಬೇಕು ಹೊರತು ಬಹಿರ್ ಆಡಂಬರದ ಉಪಚಾರಗಳು ಮುಖ್ಯವಲ್ಲ. ಅದಕ್ಕಾಗಿ ಇಂಥ ಈ ಅಷ್ಟ ಪುಷ್ಪಗಳು ಎಂದರೆ ನಮ್ಮ ನೈತಿಕ ಮೌಲ್ಯಗಳು, ಮಾನವೀಯ ಗುಣಗಳು. ಅಂದರೆ ಇನ್ನೊಂದು ಬಾರಿ ನಡೆಶುಚಿ, ನುಡಿಶುಚಿ, ತನುಶುಚಿ, ಮನಶುಚಿ, ಭಾವಶುಚಿ. ಈ ಶುಚಿಯಾಗಿದ್ದಾಗ ಇವೆಲ್ಲವೇ ನಿಜವಾಗಿ ಪುಷ್ಪಗಳಾಗುತ್ತವೆ. ಎಲ್ಲ ಪೂಜಾ ಪರಿಕರಗಳು ಅವೇ ಆಗುತ್ತವೆ, ಬೇರೆ ಯಾವ ಬೇಕಾಗಿ ಇಲ್ಲವೇ ಇಲ್ಲ. ಇದನ್ನು ಸ್ವಲ್ಪ ಈ ಮುಸ್ಲಿಂ ಧರ್ಮದಲ್ಲಿ ನಮಾಜ್ ಮಾಡ್ತಾರೆ, ನಿಮಗೆಲ್ಲ ಗೊತ್ತಿದೆ ಅದು. ಮುಸ್ಲಿಮರು, ಮುಸ್ಲಿಂ ಬಂಧುಗಳು, ಆ ಮುಸ್ಲಿಂ ಬಂಧುಗಳು ನಮಾಜ್ ಮಾಡುವ ರೀತಿಯಲ್ಲಿ ಮನಸ್ಸನ್ನು ಕೊಡುವಂತಹದ್ದು, ನಿರ್ಮಲವಾದ ಮನಸ್ಸನ್ನು ಧಾರೆ ಎರೆಯುವಂತಹದ್ದು. ಹಾಗೆ ನಿರ್ಮಲವಾದ ಮನಸ್ಸಿನಿಂದ ನೀವು ದಾನ ಮಾಡಲಿಕ್ಕೆ ಹೋದಪ್ಪರ ನಮ್ಮ ಇಷ್ಟಲಿಂಗ ಪೂಜೆಗೆ ಬಲು ಇಷ್ಟವಯ್ಯ, ಬಲು ಇಷ್ಟವಯ್ಯ. ಅದಕ್ಕಾಗಿ ಆ ರೀತಿಯಾಗಿ ಮೊತ್ತ ಮೊದಲು ಪೂಜೆ ಮಾಡಬೇಕಾಗಿದ್ದರೆ ನಮ್ಮ ಮನಸ್ಸನ್ನು ನಿರ್ಮಲವಾಗಿಟ್ಟುಕೊಳ್ಳಬೇಕು. ಅದೇ ನಿಜವಾಗಿಯೂ ಪೂಜೆ. ಇಂಥ ಪೂಜೆ ಮಾಡುವುದರ ಮೂಲಕವಾಗಿ ನಮ್ಮ ಇಷ್ಟಾರ್ಥ ಸಿದ್ಧಿಯನ್ನು ಪಡೆದುಕೊಳ್ಳೋಣ, ಆ ಭಗವಂತನ ಒಲಿಮೆಯನ್ನು ಪಡೆದುಕೊಳ್ಳೋಣ. ಸರ್ವರಿಗೂ ಶರಣು ಶರಣಾರ್ಥಿ.